ಎರಡು ಅಭ್ಯರ್ಥಿಗಳನ್ನು ಅದರಲ್ಲೂ ಮುಳುಬಾಗಲಲ್ಲಿ ಕನಿಷ್ಠ ನಲವತ್ತು ನಲವತ್ತೈದು ಸಾವಿರಕ್ಕೂ ಹೆಚ್ಚಿನ ಮತ ಬಹುಮತವನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂದರೆ ಇಲ್ಲಿ ಬೇರೆ ಒಂದು ನನ್ನ ಸ್ನೇಹಿತ ಸವಾಲಾಗ್ಬಿಟ್ಟು ಅವನೀಗ ನಿಮ್ಮಲ್ಲಿ ಮನವಿ ಮಾಡಿದ್ದೇನೆ ಅವನೇನು ಹೇಳಿದೆ ಈಗ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗಿಂತ ನಾನು ಹೆಚ್ಚಿನ ಬಹುಮತವನ್ನು ಕೊಡಿಸ್ತಾ ಇದ್ದೇನೆ ಅಣ್ಣ ನಾನು ನಿಮ್ಮ ಮನೆ ಮೆಟ್ಲತ್ತಲ್ಲ ಅಂತಕ್ಕಂಥ ಪದ ಬಳಸ್ಬಿಟ್ಟಿದ್ದೇನೆ ಕೈ ಜೋಡಿಸ್ಬನ್ನ ಮಾಡ್ತೀನಿ ನನಗೆ ಅವನು ಬೇಕು ನನಗೆ ಯುವಕರ ಶಕ್ತಿ ನನಗೆ ಬೇಕಾಗಿದೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಅವನು ಏನು ನಿಮ್ಮನ್ನು ನಂಬಿ ಮುಳುಬಾಗಿಲಿನ ಜನತೆಯನ್ನು ಮುಳುಬಾಗಿಲ ನಮ್ಮ ಕಾರ್ಯಕರ್ತರನ್ನ ನಮ್ಮ ಮುಖಂಡರುಗಳನ್ನು ನಂಬಿ ಅತ್ಯಂತ ಆತ್ಮವಿಶ್ವಾಸದಲ್ಲಿ ಎಲ್ಲ ವಿಧ ಇಂಟು ವಿಧಾನಸಭಾ ಕ್ಷೇತ್ರಕ್ಕಿಂತ ನಾನು ಹೆಚ್ಚಿನ ಲೀಡನ್ನು ತಂದು ಕೊಡ್ತೀನಿ ಇಲ್ಲ ನಿಮ್ಮ ಮನೆ ಬಾಗಿಲತ್ತಲ್ಲ ಅಂತಕ್ಕಂಥ ಪದ ಏನಿದೆ ನಿಮ್ಮ ಕೈಲಿದೆ ಜವಾಬ್ದಾರಿ ದಯವಿಟ್ಟು ಉಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಿ ಎಲ್ಲ ನಮ್ಮ ಮುಖಂಡರುಗಳಿದ್ದೀರಿ ನಿಮ್ಮೆಲ್ಲರ ಒಂದು ಶ್ರಮ ನಿಮ್ಮ ಆಶೀರ್ವಾದ ನಮ್ಮ ಅಭಿವೃದ್ಧಿ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ನಾನು ಮನವಿ ಮಾಡಿ ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಒಂದು ನಿಮಗೆ ಮಾತು ಕೊಡ್ತೇನೆ ಮುಂದಿನ ಐದು ವರ್ಷದಲ್ಲಿ ಎಲ್ಲ ರೀತಿಯ ನೀರಾವರಿಯ ಸೌಲಭ್ಯಗಳನ್ನು ತಂದು ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ನನ್ನ ಮೇಲೆ ವಿಶ್ವಾಸ ಇಡಿ ನಿಮ್ಮೆಲ್ಲರಿಗೂ ನನ್ನ ಹೊಂದನೆ